ಜಿಲ್ಲಾ ಪಂಚಾಯತ್ ಹತ್ರ ಇದ್ದು ಏನ್ ವಿಚಾರ ಅಂತಂದ್ರೆ, ಇತ್ತೀಚೆಗೆ ನೋಡ್ತಾ ಇದೀವಿ ಗ್ರಾಮ ಪಂಚಾಯತಿಗಳಲ್ಲಿ ಬಹುಮಟ್ಟದಲ್ಲಿ ಭ್ರಷ್ಟಾಚಾರ ನಡೀತಿದೆ. ಅದೇ ತರದಲ್ಲಿ ಒಂದು ಕೂಳ್ಗೆರೆ ಪಂಚಾಯತಿ ಸಂಬಂಧಪಟ್ಟಂಗೆ ನಾವೊಂದಷ್ಟು ದಾಖಲೆಗಳ ಸಮೇತ ಕಂಪ್ಲೇಂಟ್ ಮಾಡಿರ್ತೀವಿ. ಎಲ್ಲಿಗೆ ಮದ್ದೂರು EO ಕಚೇರಿಗೂ ನಾವು ದಾಖಲೆಗಳನ್ನ ಕೊಟ್ಟು ಕಂಪ್ಲೇಂಟ್ ಮಾಡಿರ್ತೀವಿ. ಜೊತೆಗೆ EO ಇಲ್ಲಿ CO ಅವ್ರಿಗೂ ನಾವು ಕೊಟ್ಟಿರ್ತೀವಿ. ಹೆಚ್ಚು ಕಡಿಮೆ ಫೆಬ್ರವರಿ 19ನೇ ತಾರೀಕು ನಾವು ದೂರನ್ನ ದಾಖಲಿಸಿರ್ತೀವಿ. ಅದಾದ ಬಳಿಕ ಇಲ್ಲಿವರೆಗೂ ಅದು ಯಾವ ಹಂತದಲ್ಲಿದೆ, ಅದು ಏನಾಗಿದೆ ಅನ್ನೋ ಥರದಲ್ಲಿ ಯಾವುದೇ ರೀತಿ ಮಾಹಿತಿಯನ್ನ ನಮಗೆ ಕೊಡ್ತಾ ಇಲ್ಲ. ಇಲ್ಲಿನ CO madam ಅವರು ಪ್ರಕಟಣೆ, ಪೇಪರ್ ಪ್ರಕಟಣೆಗಳಲ್ಲಿ ಪಾರದರ್ಶಕವಾಗಿ ಆಡಳಿತ ನಡೀತಾ ಇದೆ ಅಂತ ಹೇಳ್ತಾರೆ. ಆದ್ರೆ ನಾವಿಲ್ಲಿ ಬಂದು ಸಂದರ್ಭದಲ್ಲಿ ಸಾರ್ವಜನಿಕ ವಿಚಾರವಾಗಿ ಇಟ್ಕೊಂಡು ನಾವು ಕಚೇರಿ ಒಳಗಡೆ ಹೋಗ್ತಾ ಇದ್ರೆ ಬಿಡ್ತಾ ಇಲ್ಲ, ಯಾರು ಬರಂಗಿಲ್ಲ, 3 ಜನ ಬರಬೇಕು, ಲೈವ್ ಮಾಡಂಗಿಲ್ಲ. ಏನದು? ಏನ್ ನಿಮಗ್ ನೀವೇ ಆದೇಶಗಳನ್ನ ಹೊರಡಿಸ್ಕೊಳ್ತಾ ಇದ್ದೀರಾ? ಸುತ್ತೋಲೆಗಳಿದೆ, ಸರ್ಕಾರದ ಕೋರ್ಟಿನ ಆದೇಶಗಳೇ ಇದೆ ಲೈವ್ ಮಾಡ್ಬೋದು ಅನ್ನೋ ತರದಲ್ಲಿ. ಆದ್ರೆ ಇಲ್ಲಿ ಯಾವುದೇ ರೀತಿ ಪಾರದರ್ಶಕದ ಆಡಳಿತ ನಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಒಬ್ರು ಬನ್ನಿ, ಇಬ್ರು ಬನ್ನಿ, 3 ಜನ ಬನ್ನಿ, ನಾವು ಕೇಳ್ತಾ ಇರೋದು ಯಾವುದೇ ನನ್ನ ವೈಯಕ್ತಿಕ ವಿಚಾರನೂ ಇಲ್ಲ, ಅವ್ರದ್ದು ವೈಯಕ್ತಿಕ ವಿಚಾರಗಳಲ್ಲ. ಸಾರ್ವಜನಿಕವಾಗಿ ಅದು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಆಗಿದೆ. ದಯವಿಟ್ಟು ಇದು ಯಾವ ಹಂತದಲ್ಲಿದೆ, ಇದೇನಾಗಿದೆ, ನೀವು ಯಾವ್ದು ರೀತಿ ಕ್ರಮ ತಗೊಳ್ತಾ ಇದ್ದೀರಿ ಅಂತ ನಾವು ಕೇಳ್ತಾ ಇದ್ರೆ ಯಾವುದೇ ರೀತಿ ಉತ್ತರನ ಕೊಡ್ತಾ ಇರುವಂತದ್ದು ನಮ್ಗೆ ಇದು ಪಾರದರ್ಶಕ ಆಡಳಿತ ಇಲ್ಲಿ ಇಲ್ಲ. ಇದು ನಿಜಕ್ಕೂ ಒಂದ್ ರೀತಿಲಿ ನೋಡ್ತಾ ಇದ್ರೆ ಇವ್ರದ್ದು ಏನೋ ಕುಮ್ಮಕ್ಕಿದೆಯೇನೋ, ಅಂತ ಭ್ರಷ್ಟರನ್ನ ಬಚಾವ್ ಮಾಡಬೇಕು, ಅವ್ರನ್ನ ಏನೋ ಇನ್ನೂ ಅದೇ ಪಂಚಾಯತಿಲಿ ಕಾರ್ಯನಿರ್ವಹಿಸ್ಕೊಂಡು ಹೋಗೋ ತರದಲ್ಲಿ ಮುಂದುವರ್ಸ್ಬೇಕು ಅಂತ ಇಂಡೈರೆಕ್ಟ್ ಆಗಿ ಸಾಥ್ ಕೊಟ್ಟಂಗಿದೆ ಇದೆ ಈ ತರದೆಲ್ಲ. ಇದನ್ನೆಲ್ಲ ಬದಲಾಯಿಸ್ಕೊಳ್ಬೇಕು ನಾವು ಕೇಳ್ತಾ ಇದೀವಿ. ನಾವೇನ್ ಯಾರು ಎಲ್ಲ ಹೆಚ್ಚಿಗೆ ಎಲ್ಲರೂ ಯಾರು ಬರಲ್ಲ, ನಾವು ಒಂದ್ ಇಬ್ರು 3 ಜನ ಬರ್ತೀವಿ. ಅದನ್ನ ನೀವು ಏನ್ ಪಾರದರ್ಶಕ ಆಡಳಿತ ಅಂತ ನೀವು ಹೇಳ್ತೀರೋ ಅದೇ ಪಾರದರ್ಶಕವಾದ ಆಡಳಿತವನ್ನ ಫೇಸ್ಬುಕ್ ಲೈವ್ ಮುಖಾಂತರ ಜನಗಳಿಗೂ ತಿಳಿಸಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಆದ್ರೂ ಅವರು ಲೈವ್ ಗಿವ್ ಮಾಡಂಗಿಲ್ಲ. ಅಂದ್ರೆ ಏನದು ಪಾರದರ್ಶಕ ಆಡಳಿತ ನಿಮ್ಮಲ್ಲಿ ಇಲ್ವಾ? ದಯವಿಟ್ಟು ಇದನ್ನ ಮಂಡ್ಯ ಜಿಲ್ಲಾಡಳಿತ ಗಮನಿಸಬೇಕು. ಪಾರದರ್ಶಕ ಆಡಳಿತವನ್ನ ನೀವು ಇಟ್ಕೊಳ್ತಾ ಇಲ್ಲ. ನಾವು ಇಲ್ಲಿ ಹೇಳ್ತಾ ಇದೀವಿ, ನೇರವಾಗಿ ಹೇಳ್ತಾ ಇದೀವಿ, ನೀವು ಯಾರು ಇಟ್ಕೊಳ್ತಾ ಇಲ್ಲ ಅಂತ ನಾವು ಹೇಳ್ತೀವಿ. ಇನ್ನ ಒಳಗಡೆ ಅಂತೂ ನಮ್ಗೆ ಅವಕಾಶ ಕೊಡ್ಲಿಲ್ಲ, ಯಾಕಂದ್ರೆ ಗೊತ್ತಲ್ಲ ಪಾರದರ್ಶಕ ಆಡಳಿತ ಅಲ್ಲಿಲ್ಲ, ನಮ್ಗೆ ಒಳಗಡೆ ಅವಕಾಶ ಕೊಡ್ಲಿಲ್ಲ. ನಾವೀಗ ಬಂದಿದೀವಿ. ಅವ್ರದ್ದು ಕಾರ್ ಏನಿದೆ, ದಯವಿಟ್ಟು ಅವ್ರು ಈಚೆಗೆ ಬಂದ ಸಂದರ್ಭದಲ್ಲಾದ್ರೂ ಈ ಕಾರ್ ಮುಂದಾರು ನಿಂತು ನಮ್ಗೆ ಬೇಕಾದಂತ ಒಂದು ಮಾಹಿತಿಯನ್ನ ಕೊಟ್ಟು ಅವರು ಮುಂದೋಗ್ಲಿ ಅಂತ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಪ್ರತಿಭಟನೆ ಇಲ್ಲ. ನಾವೇನಪ್ಪಾ ಅಂದ್ರೆ ಇಲ್ಲಿ ಒಂಚೂರು ನೆರಳಿದೆ ಅನ್ನೋ ತರದಲ್ಲಿ ನಾವು ಒಂದು ಕೂಳ್ತಿದೀವಿ ಅಷ್ಟೇ. ಬೇರೆ ತರದೇನೋ ಪ್ರತಿಭಟನೆ ಆಗ್ಲಿ ಇನ್ನೊಂದು ಮತ್ತೊಂದಿಲ್ಲ. ಒಂದ್ ರೀತಿಲಿ ಮೌನವಾಗಿ ನಾವು ಕೂತಿದೀವಿ. ಇಲ್ಲಿ ನಮ್ಮವರೆಲ್ಲ ಒಂದಷ್ಟು 1 ಅವರ್ ಇಂದ ನಿಂತು ನಿಂತು ಅವರು ಮಲಗಿದ್ದಾರೆ. ಅದರಲ್ಲಿ ಯಾವ್ದೋ ಬೇರೆ ತರದಲ್ಲಿ ಏನೋ ಪ್ರತಿಭಟನೆ ಆಗ್ಲಿ ಇನ್ನೊಂದು ಅವ್ರಿಗೆ ಧಿಕ್ಕಾರ ಅವೆಲ್ಲ ಏನಿಲ್ಲ. ಆದ್ರೆ ಪಾರದರ್ಶಕವಾಗಿ ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಧಿಕ್ಕಾರ ಕೂಗದೆ ಅವ್ರ ವಿರುದ್ಧವಾಗೂ ನಾವು ಉಗ್ರ ಹೋರಾಟಗಳನ್ನ ಹಮ್ಮಿಕೊಳ್ಳೋದೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾರಾದ್ರೂ ಮಾತಾಡಿ ಮುಂದೆ.
ನಮಸ್ತೆ ಬಂಧುಗಳೇ,
ಅಲ್ಲೆಲ್ಲ ದೂರದಲ್ಲೇ ಮಾಡಪ್ಪ, ಕೇಳಿಸುತ್ತ.
ನಾವು 1947 1947ನೇ ವರ್ಷಗಳ ಹಿಂದೆ ಬುಕ್ಗಳಲ್ಲಿ ಓದಿದ್ದೋ ಸರ್ವಾಧಿಕಾರಿಗಳು ಹೇಗೆ ವರ್ತಿಸ್ತಾರೆ, ಹೇಗಿದ್ರು ಅಂತ. ಸೊ ಇವತ್ತು ನಮ್ಮ ಮಂಡ್ಯ ಜಿಲ್ಲಾ ಪಂಚಾಯತ್ CEO ಅವ್ರ ಕಚೇರಿನಲ್ಲಿ ಆ ಅನುಭವ ಇವತ್ತು ನಮಗಾಗಿದೆ. ಸ್ವತಂತ್ರ ಭಾರತದಲ್ಲಿ ಒಂದು ಸಾರ್ವಜನಿಕ ಕಚೇರಿಗೆ ಹೋಗಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ ಅಂತ ಮೊದಲ ಲೈವಲ್ಲೂ ನೀವು ನೋಡಿದ್ರಿ. ಈಗ ನಾವು ಬಂದು ಅಲ್ಲಿ ನಿಂತು ಸಾಕಾಯಿತು, ವ್ಯವಸ್ಥೆ ಸರಿ ಇಲ್ಲ, ಹಾಗಾಗಿ ನಾವು ಬಂದು ಅವರ ವಾಹನದ ಮುಂದೆ ಕುಂತಿದ್ದೀವಿ. ಯಾಕೆಂದ್ರೆ ಅವ್ರು ನಮ್ಗೆ ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ, ನಾವೆಲ್ಲ ಹೋಗ್ಬಾರ್ದಂತೆ, ಯಾರೋ ಒಬ್ಬರೋ ಇಬ್ಬರೋ ಒಳಗಡೆ
ಭೇಟಿ ಸಮಯ ಸರ್ 11.
ಅದೇ 3ರಿಂದ 5:30 ನಾವು ಲೈವ್ ನೋಡ್ತಾ ಇದ್ದಾರೆ, ಜನಗಳಿಗೆ ಗೊತ್ತಾಗ್ತಾ ಇದೆ. 3ರಿಂದ 5:30 ಸಾರ್ವಜನಿಕರ ಭೇಟಿ ಸಮಯ. ನಾವು ಅದೇ ಸಮಯಕ್ಕೆ ಬಂದಿದ್ದೀವಿ. ನಮ್ಮನ್ನ ಒಳಗಡೆನೇ ಬಿಡ್ತಾ ಇಲ್ಲ. ಸರ್ವ ಏನು 7 ಸುತ್ತಿನ ಕೋಟೆ ಒಳಗಡೆ, 7 ಸುತ್ತಿನ ಕೋಟೆ ಒಳಗಡೆ ಅವರಿದ್ದಾರೆ, ನಾವು ಹೊರಗಡೆ ಇದ್ದೀವಿ.
ಒಳಗಡೆ 3 ಜನಕ್ಕೆ ಮಾತ್ರ ಅಷ್ಟೇ ಲಿಮಿಟ್ ಇಟ್ಟಿದ್ದಾರೆ.
ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಹಿಂಗಿದೆ.
ಈ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಅದೇ ನಮ್ಮ ಈಗ ಮಹೇಶ್ ಪ್ರಮೋದ್ ಅವ್ರು ಮಾತಾಡ್ತಾ ಹೇಳ್ದಂಗೆ, ಏನೋ ಆ ಕೂಳಗೆರೆ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಕಡೆಯಿಂದ ಇವ್ರಿಗೇನೋ ಹೆಚ್ಚುವರಿ ಬಿಲ್ಲು ಬಂದಿದೆ ಏನೋ ಅನ್ನೋ ಅನುಮಾನ ಇದೆ. ಯಾಕೆಂದ್ರೆ ಅವ್ರನ್ನ ಉಳಿಸ್ಕೊಳ್ಳೋಕೆ ಇವರೇನೋ ಮಾಡ್ತಾ ಇದ್ದಾರೆ ಆ ವ್ಯಕ್ತಿಗಳನ್ನ. ಅದು ಲೈವ್ ಆಗಿದೆ, ಪತ್ರಿಕೆಗಳಲ್ಲಿ ಬಂದಿದೆ, ತನಿಖಾ ತಂಡ ಹೋಗಿದೆ, ತನಿಖಾ ತಂಡನೂ ವರದಿ ಕೊಟ್ಟಿದೆ.
ಸಾಬೀತಾಗಿದೆ.
ಅದ್ರ ಮೇಲೆ ಕ್ರಮ ಕೈಗೊಳ್ಳದಿದ್ರೆ ಅವ್ರನ್ನ ಅಲ್ಲೇ ಉಳಿಸ್ಕೊಳ್ಬೇಕು ಅನ್ನೋ ಮನೋಭಾವ ಇವ್ರ ಮನಸ್ಥಿತಿಯಲ್ಲಿ ಇದೆ. ಹಾಗಾಗಿ ನಮ್ಮನ್ನೇ ಇವತ್ತು ಅವರು ಲೈವ್ ಮಾಡಲಿಕ್ಕೆ ಮತ್ತು ಒಳಗಡೆ ಕರೀಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ತಾಕಳ್ಳ ಪರನಂಬ ಅನ್ನೋ ಒಂದು ಗಾದೆನ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಪ್ರಚಲಿತದಲ್ಲಿದೆ. ಅದಕ್ಕೆ ಇದೇನಲ್ಲ ಇವತ್ತಿನ ಘಟನೆ ಅದಕ್ಕೆ ಅನ್ವಯಿಸುತ್ತಾ ಗೊತ್ತಿಲ್ಲ, ಅವರೇ ಉತ್ತರ ಕೊಡಬೇಕು. ಈಗ ಬರ್ತಾರೆ ಅವ್ರು ಹೊರಗಡೆ ಬಂದಾಗ ಅವ್ರ ಕಾರ್ ಮುಂದೆನೇ ನಿಂತ್ಕೊಂಡು ನಾವು ಅವ್ರನ್ನ ಅಲ್ಲಿ ಏನೋ ಆಗಿಲ್ವೋ ಅದನ್ನ ಇಲ್ಲಿ ಕೇಳಬೇಕು ಅಂದ್ಕೊಳ್ತಿದ್ದೀವಿ. ಇನ್ನು ಹೆಚ್ಚಿನ ಮಾಹಿತಿ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋಗೆ ಪ್ರತಿಯೊಂದು ಹಳ್ಳಿಗೂ ಗೊತ್ತಿದೆ PDOಗಳು, ಬಿಲ್ ಕಲೆಕ್ಟ್ರು, ಕಾರ್ಯದರ್ಶಿಗಳು ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂತ. ಒಂದು ಈ ಸೊತ್ತಿಗೆ ಕೇವಲ ಖರ್ಚಾಗೋದು ಕಂದಾಯ, ಪಾಣಿ ಕಟ್ಟು, ಸರ್ವೆ ಕಾಸು ಕಟ್ಟಿ ಅದು ಮಾತ್ರ ಕೊಟ್ಟು ಪಂಚಾಯತಿಗೆ 50 ರೂಪಾಯಿ ಕೊಡಬೇಕು ಅಂತ ರೂಲ್ಸ್ ಇದೆ. ಇವತ್ತು ಪಂಚಾಯತಿಗಳಲ್ಲಿ ಒಂದು ಈ ಖಾತೆ ಮಾಡಿಸ್ಬೇಕಾದ್ರೆ 10,000, 15,000, 5,000 ಈ ಥರ ಕಿತ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ರೈತರುಗಳು ಎಲ್ಲಿಂದ ತಂದು ಕೊಡ್ತಾರೆ? ರೈತರುಗಳು ಇವತ್ತು ಜೀವನ ಮಾಡೋದೇ ಕಷ್ಟ. ಅವ್ರ ಮಕ್ಕಳು ಓದಿಸ್ತಾರ, ಹೊಲಕ್ಕೆ ಗೊಬ್ಬರ ಹಾಕ್ತಾರ, ಹಸು ಎಮ್ಮೆಗಳಿಗೆ ಇದು ಮಾಡ್ತಾರ. ಅವ್ರು ಬೆಳೆ ಬೆಳೆದಂಥ ಬೆಲೆಗೆ ಒಂದ್ಸರಿ ರೇಟೇ ಇರೋದಿಲ್ಲ. ಈಗ ಅವನು ದುಡ್ದಂಥ 6 ತಿಂಗಳು ದುಡ್ದಿರ್ತಾನೆ. ಒಂದು ಭತ್ತ ಬೆಳೀಲಿ, ಒಂದು ಇದು ಬೆಳಿ, ರಾಗಿ ಬೆಳೀಲಿ, ಏನೇ ಬೆಳೀಲಿ, ಹೂವು ಬೆಳಿಬೇಕಾದ್ರೆ 3 ತಿಂಗಳಾಗುತ್ತೆ, ಒಂದು ತರಕಾರಿ ಬೆಳಿಬೇಕಾದ್ರೆ 2.5-3 ತಿಂಗಳಾಗುತ್ತೆ. ಅವನು 3 ತಿಂಗಳು ಕೂಲಿನೂ ಸಿಗಲ್ಲ, ಕೈಯಿಂದ ಲಾಸ್ ಆಗಿರುತ್ತೆ. ಪಾಪ ಅವ್ನು ಸಾಲ ಮಾಡ್ಕೊಂಡು ಮಾಡ್ಕೊಂಡು ಸಾಯ್ತಾ ಇರ್ತಾನೆ. ಈ ಅಧಿಕಾರಿಗಳು ವರ್ಷ ಆದರೆ ತೆರಿಗೆಗಳು, ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರ್ ತೆರಿಗೆ ಅಂತ ಮಾಡ್ತಾ ಇದ್ದಾರೆ. ಮನೆ ಕಂದಾಯ ಕಟ್ಟಬೇಕು ಅಂತೇಳಿ ಅದು ಚದರಡಿ ಲೆಕ್ಕ. ಮತ್ತು ಅದೇ ಸಂದರ್ಭದಲ್ಲಿ ಯಾರೋ ನೋಂದಣಿ ಅಧಿಕಾರಿ ಏನು ರಿಪೋರ್ಟ್ ಕೊಡ್ತಾನೆ ಅದ್ರ ಮೇಲೆ ಪಂಚಾಯತಿಲಿ ಇವಾಗ ಕಂದಾಯನ ವಸೂಲಿ ಮಾಡ್ತಾ ಇದ್ದಾರೆ. ಚದುರಕ್ಕಿಷ್ಟು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯನೇ ಇರೋದಿಲ್ಲ. ಸರಿ ಕರೆಂಟ್ ವ್ಯವಸ್ಥೆ ಇರೋದಿಲ್ಲ, ನೀರಿನ ವ್ಯವಸ್ಥೆ ಇರೋದಿಲ್ಲ, ಚರಂಡಿ ಇರೋದಿಲ್ಲ, ಏನೂ ಅನುಕೂಲ ಇಲ್ಲ, ಕೆರೆಗಳಲ್ಲಿ ಹೂಳೆತ್ತಿರೋದಿಲ್ಲ. ಆದ್ರೂ ಮನೆಗೆ ತೆರಿಗೆ ಕಟ್ಟಬೇಕು. ಇತ್ತೀಚಿನ ದಿನಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಜಲ ಮಿಷನ್ ಯೋಜನೆ ಅಂತ ಬಂತು. ಮನೆ ಮನೆಗೆ ನಲ್ಲಿ ಎಳೆದ್ಬಿಟ್ಟು ಹೊಂಟೋದ್ರು. ಆ ನಲ್ಲಿಗಳು ಕಿತ್ತಿ ಕಿತ್ತಿ ಹೊಂಟೋಯ್ತಾ ಇರ್ತವೆ. ಈ ವರ್ಷ ನಲ್ಲಿ ಈ ಕಡೆ ಇದ್ರೆ ಇನ್ನೊಂದು ವಾರ ಬಿಟ್ಟು ಹೋದ್ರೆ ಆ ಮನೆ ಮುಂದೆ ಇಲ್ಲಿ ಈ ಕಡೆ ನಲ್ಲಿ ನಿಂತಿರುತ್ತೆ. ಈ ಥರ ಆಗ್ತದೆ. ಒಂದು ಹೋಬಳಿಗೆ ಒಂದು ಮಾಹಿತಿ ತಗೊಂಡಿದ್ದೀವಿ ನಾವು ಜಲ ಮಿಷನ್ ಯೋಜನೆದು. ಅದಿಲ್ಲಿ ಒಂದು ಹೋಬಳಿಗೆ 50ರಿಂದ 55 ಕೋಟಿ ಹಗರಣ ಆಗಿದೆ ಅಂತ ಮಾಹಿತಿ ಸಿಕ್ಕಿದೆ ನಮಗೆ. ಆದರೆ ಇಲ್ಲಿನ CEO ಈಗ ಹೊಸ ಬಂದಿರುವಂಥ ನಂದಿನಿ ಮೇಡಮ್ ಅವ್ರಿಗೆ ಹೇಳಿದ್ವಿ, ಒಂದ್ಸರಿ ಗಮನಕ್ಕೂ ತಂದ್ವಿ, ಈ ಥರ ನಡೀತಾ ಇದೆ ಪಂಚಾಯತಿಗಳಲ್ಲಿ, ಅದ್ರ ಬಗ್ಗೆ ಸರಿಪಡಿಸಿ, ನೀವಾರ ಒಂದು ಮಂಡ್ಯಕ್ಕೆ ಬಂದಿದ್ದೀರಾ, ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿದ್ವಿ. ಅವರು ಪೇಪರಲ್ಲಿ ಮಾತ್ರ ಸೀಮಿತ, ಪ್ರಾಮಾಣಿಕ ಅಧಿಕಾರಿ ಯಾರ ಪ್ರಶ್ನೆಯವ್ರಿಗೆ ಗೊತ್ತಲ್ಲ ನಿಮಗೆ, ನಾವೇನು ಹೇಳಬೇಕಾಗಿಲ್ಲ ಅಂದ ಆ ಪೋಸ್ಟ್ ಕೊಟ್ಬಿಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ರೀತಿ ಗ್ರಾಮ ಪಂಚಾಯತಿಯಲ್ಲಿ ಸುಧಾರಣೆ ಇವತ್ತಿಗೂ ಆಗಿಲ್ಲ. ಇವತ್ತೊಂದು ಮನೆ ಮನೆಗೆ ಬೀದಿಗಳಿಗೆ ಲೈಟ್ ಹಾಕ್ತಾ ಇದ್ದಾರೆ ಪಂಚಾಯತಿಯವರು. ಅದ್ರ ಬೆಲೆ 1,500, 1,300 ರೂಪಾಯಿ ಇರುತ್ತೆ. ಇವರು 3,000, 3,500, 4,000 ಬಿಲ್ಗಳು ಹಾಕ್ತಾ ಇದ್ದಾರೆ, 5,000ದವರೆಗೂ ಹಾಕ್ತಾ ಇದ್ದಾರೆ.
5,000 ಮಾಡ್ತಾವ್ರ.
ಒಂದು ಬೋರು ಕೆಟ್ಟಿ ನಿಂತಾಗ ಅದು ದುರಸ್ತಿ ಮತ್ತೆ ರೆಡಿ ಮಾಡೋದಕ್ಕೆ ಆ 1 ಲಕ್ಷ ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ ಇವತ್ತು ಪಂಚಾಯತಿಗಳಲ್ಲಿ. ಇದಕ್ಕೆಲ್ಲ ಕಾರಣ ಯಾರು? ಈ ಮೇಲ ಅಧಿಕಾರಿಗಳ ದುರಾಡಳಿತದಿಂದ ಇವತ್ತು ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರ ತುಂಬ್ಕೊಂಡು ತುಳುಕ್ತಾ ಇದೆ. ಇವತ್ತು ಒಬ್ಬ ರೈತ, ಸಾಮಾನ್ಯ ರೈತ ಹೋಗಿ ಒಂದು ಈಸೊತ್ತು ಮಾಡಿಸ್ಕೊಂಬಿಡಿ ನೋಡೋಣ, ಆಗೋದಿಲ್ಲ. ಯಾಕೆ ಹೇಳಿ? ದುಡ್ಡು ಕೊಟ್ರೇ ಮಾಡೋದು. 5,000 ಎಲ್ಲಿಂದ ಕೊಡ್ತಾನೆ ರೈತ? ಬೆಳೆ ಬೆಳೆದಂಥ ಬೆಳೆಗೆ ರೇಟ್ ಇಲ್ಲ, ಅವನಿಗೆ ಕುಡಿಯೋ ನೀರು ವ್ಯವಸ್ಥೆ ಇರೋಲ್ಲ, ಅವನು ಊರಿಗೆ ಹೋಗ ಹೊಲ್ತ ಓಡಾಡೋಕೆ ಒಂದು ರೋಡ್ ಸರಿ ಇರೋದಿಲ್ಲ, ಗದ್ದೆ ತಕ್ಕ ಹೋಗೋಣ ಅಂದ್ರೆ ಒಂದು ರೋಡ್ ಇಲ್ಲ.
ಅವ್ರು ಹೇಳ್ತಾರೆ ನಿಮಗೆ AC ಹೇಳ್ತಾರೆ, ಮತ್ತೆ AC ನೀವೇ ತಹಸೀಲ್ದಾರ್ ಹೇಳ್ತಾರೆ, ನನಗೆ ಪ್ರೂಫ್ ತೋರಿಸಿ ಅಂತಾರೆ.
ಇಡಿಯಪ್ಪ ಅಣ್ಣವ್ರು ತೋರ್ಸು.
ಹೇಳಿ ಹೇಳಿ.
ಪ್ರಶ್ನವರು ಪ್ರೂಫ್ ತೋರಿಸಿ, ನೀವು ನಾನು ಇವ್ರ ಹತ್ರ ಇಂಥವ್ರ ಹತ್ರ ತಗೊಂಡದ್ದು ಅಂತ ಕೇಳಿ ಅಂತ.
ಹಾಂ ಹ್ಞೂ
ಅವಾಗ ಏನ್ ಪ್ರಶ್ನೆ ಹೇಳ್ತೀರಿ?
ಇವಾಗ ಒಂದು ಚಿಕ್ಕ ಸಮೀಕ್ಷೆ ಮಾಡಲಿ ಇವರು.
ಸರ್
ಒಬ್ಬ ಈಗ ಇವರೊಬ್ರು ಯಜಮಾನರು ಇದ್ದಾರೆ, ಏಜ್ ಆಗಿದೆ, ಅವ್ರನ್ನ ಸಿಂಪಲ್ಲಾಗಿ ಒಂದು ಹಳ್ಳಿ ಕಳಿಸಿ, ಅವ್ರ ಜೊತೆಗೆ ಒಬ್ಬ ಯಾರೋ ಒಂದು ಹುಡುಗನ ಯಾರೋ ಹೋಗಿ ಕೂತ್ಕೊಳ್ಳಿ ಟೀ ಅಂಗಡಿ ಹತ್ರ ಕೂತ್.
ಏನು ಸರ್ ಹೋರಾಟ ನಿಮ್ಮದು?
ಸರ್ ನಮಸ್ಕಾರ ಸರ್, ಪಂಚಾಯತಿ ವಿರುದ್ಧ ಹೋರಾಟ, ಗ್ರಾಮ ಪಂಚಾಯತಿಗಳಲ್ಲಿ ಬಿಲ್ ಕಲೆಕ್ಟರ್ ಮಾಡ್ತಾ ಇರುವಂಥ ಅನ್ಯಾಯ, BDOಗಳು ಮಾಡ್ತಾ ಇರುವಂಥ ಭ್ರಷ್ಟಾಚಾರ ನಿಲ್ಲಬೇಕು. ಇಲ್ಲಿನ CEOಗೆ ವಾರ ನಾವು ಕೊಟ್ಟಿದ್ವಿ ಒಂದು ಕೂಳ್ಗೆರೆ ಪಂಚಾಯತಿಲಿ ಬಿಲ್ ಕಲೆಕ್ಟ್ರು ಒಂದೇ ಬಿಲ್ನ 3 ಜನ ಕೊಟ್ಟು ದುಡ್ಡು ಇಸ್ಕೊತಾ ಇದ್ದ, ನಕಲಿ ಬಿಲ್ಲು.
ಒಂದು ಲೆಟರ್ ಕೊಡಿ, ಒಂದು
ಹಾಂ
ಸರ್,
ಮೆಮೊರಂಡಮ್ ಜೆರಾಕ್ಸ್ ಮಾಡ್ತೀವಿ
ಇಲ್ಲ ಮಾಡ್ತೀನಿ, ಮಮ್ಮಣ ಕೊಡಕ್ಕೆ ಬಂದಿಲ್ಲ, ಅದು ಎನ್ಕ್ವೈರಿ ಏನು ಆಗ್ತಾ ಇದೆ ಅಂತ ಕೇಳ್ತಾ ಇದೆ.
ಸದ್ಯಕ್ಕೆ ನಾವು ಮೆಮೊರಂಡಮ್ ನಾವು ಮೀಟ್ ಮಾಡೋಕೆ ಬಂದು ಪರ್ಮಿಷನ್ ಕೊಡ್ತೀವಿ ಅಂತ ಇಲ್ಲಿ ಬಂದು
ಮೇಡಮ್ನ.
ಹಾಂ ಕೊಟ್ಟಿದ್ದೀವಿ ಅಲ್ಲೇ.
ಸರ್, 2-3 ತಿಂಗಳಲ್ಲಿ ಹಿಂದಿನ ದೂರಿದೆ,
ಸರ್ ತಮ್ಮ ಹೆಸರು?
ರಮೇಶ್ ಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ.
ಅದು ಯಾವ ಹಂತದಲ್ಲಿದೆ ಅಂತ ಕೇಳೋದಕ್ಕೆ ಬಂದಿದೆ.
ನಾವಿಲ್ಲಿ ಸಾರ್ವಜನಿಕರ ಸಮಸ್ಯೆ ಹೇಳಲು ಬಂದಿದ್ದೀವಿ.
ಈಗ ಪ್ರತಿಯೊಂದು
ಸಾರ್ವಜನಿಕರ ಸಮಸ್ಯೆನ ಕೇಳಲು ಸಿದ್ಧವಿಲ್ಲದ್ರ ಸಿ ಅಧಿಕಾರಿ ಮತ್ತೆ ಇನ್ಯಾವ ಸಮಸ್ಯೆ ಕೇಳೋಕೆ ಇವರು ಇದ್ದಾರ ಇಲ್ಲಿ? ನಾವು ನಮ್ಮ ಸಮಸ್ಯೆಗಳು ಯಾರು ತಂದಿಲ್ಲ ಇಲ್ಲಿ.
ಸಾರ್ವಜನಿಕರ ಸಮಸ್ಯೆ ಇದು,
ಸಾರ್ವಜನಿಕರ ಸಮಸ್ಯೆಗಳು ತಂದಿರೋದು ಯಾವ ಕೂಳಗೆರೆ
ಯಾವ ಪಂಚಾಯತಿ ಐಡೆಂಟಿಫೈ ಮಾಡಿದಿರಿ?
ಕೂಳ್ಗೆರೆ ಪಂಚಾಯತಿ, ಮದ್ದೂರು ತಾಲೂಕು.
ಮದ್ದೂರು ತಾಲೂಕು ಕೂಳ್ಗೆರೆ ಪಂಚಾಯತ್.
ಮದ್ದು ಕೂಳ್ಗೆರೆ.
ಅದು ಬಿಟ್ಟರೆ ನಾಗಮಂಗಲ ತಾಲೂಕು, ನಾವು ನಮ್ಮ ಮಳವಳ್ಳಿ ನಾಗಮಂಗಲ ಕರಳ್ಳಿ ಪಂಚಾಯತಿ ಎರಡು ಪ್ರೂಫ್ ಆಗಿದೆ, ಎನ್ಕ್ವೈರಿ ನಡೀತಾ ಇದೆ. ಇದ್ರ ಬಗ್ಗೆ ಏನಾಗಿದೆ, ಅಕ್ರಮ ಮಾಡೋರಿಗೆ ನೀವೇನು ಮಾಡಿದ್ದೀರಾ ಅನ್ನೋದು ನಾವು ಕೇಳ್ತಾ ಇದೀವಿ ಅಷ್ಟೇ.
ಮಗ ಮಳವಳ್ಳಿ ತಾಲೂಕಿನ ಕಿರುಗೋಲು ಗ್ರಾಮದಲ್ಲೂ ಸಹ ಅಲ್ಲಿನ PDO ಈ ಸೊತ್ತು ಮಾಡಲು ಒಂದು ವರ್ಷ ಆಗ್ತದೆ, ಅಲ್ಲೂ ಸಹ ಮಾಡ್ತಾ ಇಲ್ಲ.
ಈ ಸೊತ್ತು ಬದಲಾಗಿ ಬಿ ಸೊತ್ತು ಕೊಡ್ತಾರೆ, ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ತಗೊಬಂದ್ರ ಬೇಕು ಅಂತಲೇ?
ಯಾವ್ದನ್ನು ಮಾಡ್ಕೊಡ್ತಾ ಇಲ್ಲ,
ಯಾವ್ದು
ಹಳೆ ಗ್ರಾಮ ಪಂಚಾಯತ್ ಹಳೆ ಊರಲ್ಲಿ ಹಿಂದೆ ಅದು ನಮ್ಮ 70 ವರ್ಷ 70-80 ವರ್ಷ ಇರುವಂಥ ಮನೆಗಳಿಗೂ ಈ ಸೊತ್ತು ಕೊಡ್ತಾ ಇದ್ದಿ. 11A ಕೊಡ್ತಾ ಇಲ್ಲ, 11B ಕೊಡ್ತಾ ಇಲ್ಲ.
ಬಿ ಕೊಡ್ತಾ ಇದ್ದಾರೆ.
ಹೌದು ಹೌದು
ಊರಿಂದ ಆಚೆಗೆ ಮನೆ ಕಟ್ಟಿರ್ತಾರಲ್ಲ ಸರ್ವೆ ನಂಬರಲ್ಲಿ, ಅವ್ರಿಗೆ ಬೇಕಾದ್ರೆ ಬಿ ಸೊತ್ತು ಕೊಡಲಿ. ಎ ಸೊತ್ತು 11A
ಗ್ರಾಮ ಠಾಣದೊಳಗಡೆ ಇರೋದಕ್ಕೆಲ್ಲಾನು
madam ಬನ್ನಿ, ಸ್ವಲ್ಪ
ಕೊಡಬೇಕು,
ಗ್ರಾಮ ಟ್ರಸ್ಟ್ ಸ್ಕೆಚ್ ಆಗಿಲ್ವಲ್ಲ
ವಿಡಿಯೋ
11A ಕೊಡ್ತಾ ಇಲ್ಲ,
ಸರ್?
ಮಾಡ್ಕೊಳ್ಳಿ.
ಸರ್, ಗ್ರಾಮ ಟ್ರಸ್ಟ್ ಸ್ಕೆಚ್ ಆಗಿಲ್ವಲ್ಲ?
11A ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಗಮನಕ್ಕೆ ತಗೊಬನ್ನಿ, ಅದನ್ನು ಸೇರಿಸ್ಕೊಳ್ಳಿ.
ಗ್ರಾಮ ಟ್ರಸ್ಟ್ ಸ್ಕೆಚ್ ಮಾಡಿ ಆಮೇಲೆ 13, 14ರಲ್ಲಿ ಮಾಡಿದಂತ ಇದು
ಮಾಡಬೇಕು ಸರ್, ಅದಕ್ಕೆ ಅವ್ರು ಇರೋದು.
ಒಂದು ಸರಿ ಅವ್ರಿಗೆ
ಈಗ ಕೇಳಿದ್ರೆ ಕ್ವಶನ್
ಒಂದು ಗ್ರಾಮ ಠಾಣದ ಒಳಗಡೆ ಗ್ರಾಮ ಠಾಣದ ಐಸು ಮಾಡಿ ಅಂತ ಹೇಳಿದರೆ ಎಷ್ಟು ವರ್ಷ ಆಯ್ತು?
ಮಾತಾಡಲಿ.
ಆಯ್ತಾ? ಈ ಹೇಳಿರೋ ಬಿಲ್ ರೈಟ್ರು ಅಂತ ಬಿಟ್ಟು ಇವತ್ತು ನಡೀತಾ ಇರೋದು ಬಿಲ್ ರೈಟ್ರದ್ದು, ಡಾಟಾ ಎಂಟ್ರದ್ದು ಮತ್ತೆ ಇವ್ರದ್ದು ಏನೋ ಆಯ್ತಾ?
ಅವರೇ ಸರ್ವಾಧಿಕಾರಿಗಳಲ್ಲೇ.
ನಾನು ಸುಮಾರು 2000ದಿಂದ ಹೋರಾಟ ಮಾಡ್ತಾ ಇದ್ದೀನಿ. RDPR ಸಮಸ್ಯೆ ಅಂಡರ್ ಬರುವ ಯಾವ ಸಮೇತ ನಿಮ್ಗೆ ಏನು ನ್ಯಾಯ ಸಿಗೋದಿಲ್ಲ.
ನಿಜ ಸತ್ಯ.
ಆಮೇಲೆ 4 ಕೋಟಿ ಬರ್ತದೆ ಪಂಚಾಯತಿಗೆ ಸರ್ಕಾರದಿಂದ, 4 ಕೋಟಿ, ಸರ್ಕಾರಿಗಳು 29 ಆಯ್ತಾ? ಇಲ್ಲಿ ಒಬ್ಬರು ಬರಲ್ಲ ಮೀಟಿಂಗ್ಗೆ, ಆಮೇಲೆ ವರದಿ ಕೊಡೋದಿಲ್ಲ. ಒಂದು ಕೃಷಿ ಇಲಾಖೆಯಲ್ಲಿ ಬೇಡಪ್ಪ, ನಮ್ಮ ಇದು ಅರಣ್ಯ ಇಲಾಖೆಯಲ್ಲಿ, ಅರಣ್ಯ ಇಲಾಖೆ ಕೋಟ್ಯಾಂತರ ರೂಪಾಯಿ ಹೊರ ಇದೆ ಗೊತ್ತಾಗಲಿ. ಆ ಬಿಲ್ ತಗೊಳ್ಳಿ, ಇಲ್ಲ ಅಂದ್ರೆ ಅನುಪಾಲನ ವರದಿ ಕೊಡಲಿ, ಆಡಿಟ್ ವರದಿ ಕೊಡಲಿ, ಎಲ್ಲಿ ಗಿಡ ನೆಟ್ಟರೆ ತೋರಿಸ್ಲಿ.
ಬಿಲ್ ಇಲ್ಲ. ಹೌದು, ಅನುಪಾಲನೆ ವರದಿ ಕೊಡಲ್ರಿ ಎಲ್ಲರೂ.
ನೀವು ಸರ್ ದಯವಿಟ್ಟು ಸಂತೋಷ, ನೀವು ಹೋರಾಟ ಮಾಡ್ತಿರೋದು ನಿಜವಾಗೂ ನಾವು ಹೋರಾಟ ಮಾಡಿ ಕಾಸು ಸುಸ್ತಾಗಿ ಕೂತಿದ್ವಿ. ಇವಾಗ ಬಂದದ್ದು ಇವಾಗ ರಾಜ್ಪಾಲಿಂದ ಬಂದಂಥ ವರದಿ ಇಲ್ಲೇ ಜಿಲ್ಲಾ ಪಂಚಾಯತಿ ಬಂದಿದ್ದನ್ನು ಇಲ್ಲೇ ಇದೆ ಕಂಪ್ಯೂಟರಲ್ಲಿ, ಅಲ್ಲಿ ಇಲ್ಲಿ ಅಲ್ಲೇ ಬಿದ್ದಿದೆ.
ಅಧ್ಯಕ್ಷರೇ.
ಇವತ್ತು ನಾನು ಹುಡುಕ್ತಾ ಇದ್ದೆ ತಡಿಕೆ. ಆಮೇಲೆ ಈಗಾಗಲೇ ಯಾವ 24ರಲ್ಲಿ ಬಂದು 24ರಲ್ಲಿ 6ನೇ ತಿಂಗಳು ಬಂದಿರೋದು. ತಿರ್ಗಾ ಹೋಗಿ ಆಡಳಿತ ಅಂದರೆ ಸಿಬ್ಬಂದಿ ಇಲಾಖೆಗೆ ಹೋಗಿ ನಾನು ಇದು ಮಾಡಿ ತಿರ್ಗಾ ಮತ್ತೆ ಹಾಕ್ಸಿದ್ದೀನಿ 1/24/25ರಲ್ಲಿ. ಆಗ ಇದು ತಂದು ಇದು ಮಾಡಿಸು. ಇವತ್ತು ಒಂದು ಪೇಪರ್ ಹೋಗ್ಬಿಟ್ರೆ ಹುಡುಕ್ಬೇಕು, ನೀವೇ ಹುಡುಕಿ ನೀವೇ ಕೊಟ್ಟರೆ ಮಾತ್ರ ಎತ್ತಂತ ಕೈಗೆ. ಯಾವುದೇ ಕಾರಣಕ್ಕೂ ನಿಮ್ಮ ಹೋರಾಟ ನಿಜವಾಗ್ಲೂ ಜನ ನೋಡ್ಬೇಕು. ಇವತ್ತು ನಾವು ಇವತ್ತು ಬಿಟ್ಟರೆ ನಮ್ಮನ್ನ ಏನು ನೋಡಿದ್ರೆ ಏನಾರು ಯಾರಿಲ್ಲ.
ಈಗ ಹಿರಿಕರು ಯಜಮಾನ್ ಹೇಳಿದ್ರು, ಇವತ್ತು DPR ಇದ್ರೊಳಗೆ ಭಾಳ ಅನ್ಯಾಯ ನಡೀತಾ ಇದೆ. ಯಾವುದೇ ರೀತಿ ಪಂಚಾಯತಿಗಳಿಗೆ ಲಕ್ಷಗಟ್ಟಲೆ ದುಡ್ಡು ಬಂದ್ರೂ ಜನಗೆ ಅನುಕೂಲ ಆಗ್ತಾ ಇಲ್ಲ. ಇವ್ರು ಸುಮಾರು ಒಂದು ದಾಖಲಾತಿ ಇದು ಮಾಡ್ಬೇಕಾದ್ರೆ ಊರೆಲ್ಲ ಅಲಿತಾ ಇದ್ದಾರೆ ಅಂತ ಹೇಳಿದ್ರು. ಅದು ಸತ್ಯವಾದ ಮಾತು. ಅವ್ರ ದಾಖಲಾತಿನ ಕಾಪಾಡಬೇಕಾದ್ದು ಕಂದಾಯ ಇಲಾಖೆ ಮತ್ತೆ ಪಂಚಾಯತಿ ಇಲಾಖೆ. ಪಂಚಾಯತಿಯವರು ರೈತರನ್ನ ಪ್ರಾಪರ್ಟಿದ ದಾಖಲಾತಿನ ಸೇವ್ ಮಾಡಿ ಅವ್ರನ್ನ ಕಾಪಾಡೋಕ್ಕೆ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು, PDOಗಳಿಗೆ, ಬಿಲ್ ಕಲೆಕ್ಟರ್ಗೆ, ಡೈರೆಕ್ಟ್ ಕಂಪ್ಯೂಟರ್ ಆಪರೇಟರ್ಗಳಿಗೆ, ಮತ್ತೆ ಕಂದಾಯ ಇಲಾಖೆಯಲ್ಲಿ RIಗೆ, VAಗೆ, ಡೆಪ್ಟಿ ತಹಸೀಲ್ದಾರಂಗೆ, ತಹಸೀಲ್ದಾರಂಗೆ, ಕೇಸ್ ವರ್ಕರ್ಗೆ, ಇಷ್ಟು ಜನಕ್ಕೆ ಸಂಬಳ ಏನು ಕೊಡ್ತಾ ಇದ್ದೀವಿ? ರೈತರಂತಿರುವಂಥ ಅವ್ರ ಜಮೀನಿಗೆ ಅವರ ಜಮೀನುಗಳ ಮೂಲ ದಾಖಲಾತಿಗಳನ್ನ ಶೇಖರಣೆ ಮಾಡಿಕೊಳ್ಳಿ. ಈಗ ವಯಸ್ಸಾದವ್ರದ್ದು, ಅವ್ರ ಅಪ್ಪವ್ರ ಆಸ್ತಿ, ಅವ್ರ ತಾತನ ಆಸ್ತಿ ಇರ್ತವೆ. ಆ ಆಸ್ತಿಗಳನ್ನ ಜೋಪಾನ ಮಾಡಿ ಈಗ ಹಿರಿಕರಿದ್ದಾರೆ, ಅಕಸ್ಮಾತ್ ಏನೋ ಹೆಚ್ಚು ಕಮ್ಮಿ ಆಯ್ತು ಅವ್ರ ಮಗನ ಬರಬೇಕು, ಅವ್ರ ಮಗನಾದ್ಮೇಲೆ ಅವ್ರ ಮಗನ ಬರಬೇಕು. ಅದನ್ನ ಅಲ್ಲಿರುವಂಥ VRAಗಳು ಮಾಡಬೇಕಾದಂಥ ಈ ಕೆಲಸ. VRAಗಳು ಏನು ಮಾಡ್ತಾ ಇದ್ದಾರೆ? ಹೋಬಳಿ ಲೆವೆಲಲ್ಲಿ, ತಾಲೂಕ್ ಲೆವೆಲಲ್ಲಿ ಕಚೇರಿ ಮಾಡಿಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಹಳ್ಳಿಗೆ ಹೋಗಿ ಯಾರು ಸತ್ತವ್ರೆ, ಯಾರು ಹುಟ್ಟವ್ರೆ, ಯಾವ ಹೊಲದಲ್ಲಿ ಯಾವ ಬೆಳೆ ಹಾಕವ್ರೆ, ಯಾವ ಹೊಲದಲ್ಲಿ ಏನು ಮರಗಳು ಬೆಳೀತಾ ಇದ್ದಾವೆ, ಯಾವ ಗಿಡ ಹಾಕಿದ್ದಾರೆ ಅಂತ ಇವತ್ತಿಗೂ ಒಂದು GPS camera ಮಾಡಿ ಸರ್ಕಾರಕ್ಕೆ ವರದಿನ ಯಾವ VRAಗಳು ಇವತ್ತಿನವರೆಗೂ ಕೊಟ್ಟಿಲ್ಲ. ಇವಾಗ ಯಜಮಾನ್ ಹೇಳಿದ್ರು ಗ್ರಾಮ ಒಂದು ನಿಮಿಷ, ಗ್ರಾಮ ಗ್ರಾಮ ಠಾಣ ನಾನು ಕೇಳಿದ್ದು, ಗ್ರಾಮ ಠಾಣ ಮಾಡಿಲ್ಲ ಅಂತ ಹೇಳಿದ್ರು.
ಗ್ರಾಮ ಠಾಣ ಸರ್ವೆ ಆಗಿಲ್ಲ. ಪಂಚಾಯತಿ ಕಂದಾಯ ಕತ್ತಲ್ಲ, ಪಂಚಾಯತಿ ಆಫೀಸ್ ಇದ್ದಲ್ಲ, ಆ ಎಲ್ಲಿ ಖಾತಾಗಿದೆ ಕೇಳಿ ಯಾರನ್ನಾರು.
ಇವಾಗ ಯಜಮಾನ್ ಹೇಳಿದ್ರು, ಅದು ನನಗೊಂದು ಮಾಹಿತಿ ಬಂದಿತ್ತು ಒಂದು ವರ್ಷದ ಮುಂಚೆ. ಇದೇ ನಾಗಮಂಗಲ ತಾಲೂಕು ಲಿಂಗಮ್ಮನಹಳ್ಳಿ ಅಂತ ಊರು, ಅದರಲ್ಲಿ ಎಲ್ಲ ಗ್ರಾಮ ಠಾಣ ಮಾಡೋರು ಎರಡು ಮನೆ ಮಾತ್ರ ಮಾಡಿಲ್ಲ, ಎಲ್ಲ ಹಿಂಗೆ ಇದ್ದಾವೆ. ನಾವು ಹೆಂಗೆ ಕೂತಿದ್ವಿ ಹಂಗೆ ಇದ್ದಾವೆ ಮನೆಗಳು. ಆ ರೋಡಲ್ಲಿ ಮಾತ್ರ ಆ ಗೇಟ್ ಹತ್ರ ಎರಡು ಮನೆ ಅವೆ, ಅವೆರಡು ಮನೆನ ಗ್ರಾಮ ಠಾಣ ಮಾಡ್ಕೊಡೋಕ್ಕಾಗಿಲ್ಲ ಇವ್ರ ಕೈಲಿ. ಇದು ವ್ಯವಸ್ಥೆ. ಯಾಕೆಂದ್ರೆ ಹಿರಿಕರು ಅನುಭವ ಹೇಳ್ಕೊಂಡ್ರು, ಅದೇ ನಾವೆಲ್ಲ ಹಿರಿಕರು ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀವಿ. ಹಿರಿಕರು ಕೊಟ್ಟಂಥ ಒಂದು ಮಾರ್ಗದರ್ಶನ ಅದ್ರ ಪ್ರಕಾರ ನಡೀತಾ ಇದ್ದೀವಿ. ಹಿರಿಕರು ಹೋರಾಟ ಮಾಡೋದ್ರಿಂದ ಇವತ್ತೆಷ್ಟೋ ಸ್ವತಂತ್ರ ಬಂದಿದ್ದು. ಇವತ್ತು ಸ್ವತಂತ್ರ ಯಾವುದೇ ರೀತಿ ಪ್ರಜಾಪ್ರಭುತ್ವ ಯಾವುದೇ ಕಾರಣಕ್ಕೂ ಬಂದಿಲ್ಲ. ಅಂಬೇಡ್ಕರ್ ಅವರು ಮಾಡಿದಂಥ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ತಿದ್ದುಪಡಿಯಲ್ಲಿ ಜನಗಳಿಗೆ ಅನುಕೂಲ ಆಗಬೇಕು ಅಂತ ಮಾಡಿದ್ರು. ಆದರೆ ಅಂಬೇಡ್ಕರ್ ಅವರು ಫೋಟೋ ಮಾತ್ರ ಪೂಜೆ ಮಾಡ್ತಾರೆ ವಿನ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಯಾರೇ ರೀತಿ ಬೆಲೆ ಅಧಿಕಾರಿಗಳು ಬೆಲೆ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಜನಗಳೇ ಜಾಗೃತರಾಗಬೇಕು. ಎಲ್ಲೇ ಇಡೀ ರಾಜ್ಯದ ಜನತೆಗೆ ನಾವು ಕೈ ಮುಗಿದು ಕೇಳ್ತೀನಿ, ನಿಮ್ಮ ಹಕ್ಕು ನೀವೇ ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ಇವತ್ತು ಇಲ್ಲಿ RDP ಇದೆಯಲ್ಲ ಸರ್, RDP.
ಏನ್ ಮಾಡ್ಲಾ ಇದು?